ಎಲ್ಲ ಆತ್ಮೀಯ ಹಿಂದೂ ಬಾಂಧವರಿಗೆ ನಮಸ್ಕಾರ. ದಿನಾಂಕ 14, ಇದೇ ತಿಂಗಳು 14ನೇ ತಾರೀಕು ನಡೀತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಬಳ್ಳಾರಿಯಲ್ಲಿ ನಡೀತಾ ಇದೆ. ಶ್ರೀಮತಿ ಮಾಧವಿಲತಾ ಅವರು ಹೈದರಾಬಾದಿನಿಂದ ಹಿಂದೂ ಧರ್ಮದ ಪ್ರತಿಪಾದಕರು ಆಗಿರ್ತಕ್ಕಂಥ ಸನಾತನ ಧರ್ಮವನ್ನು ಉಳಿಸುವಂಥ ಒಂದು ಕೆಲಸದಲ್ಲಿ ಅವರು ತೊಡಗಿಕೊಂಡಿದ್ದಾರೆ. ಅಂಥ ಒಂದು ಮಹಾನ್ ಶಕ್ತಿ ಬಳ್ಳಾರಿಗೆ ಬರ್ತಾ ಇದೆ. ಸ್ವಾಗತವನ್ನು ಕೋರಿ ಎಲ್ಲ ಹಿಂದೂ ಬಾಂಧವರು ನಮ್ಮ ಒಂದು ಸನಾತನ ಧರ್ಮವನ್ನು ಉಳಿಸ್ಲಿಕ್ಕೆ, ನಮಗಿರೋದು ಒಂದೇ ದೇಶ, ಹಿಂದೂ ದೇಶ, ಭಾರತ ದೇಶ. ಇದನ್ನೆಲ್ಲರೂ ಕೂಡ ನಾವು ಒಗ್ಗಟ್ಟಿನಿಂದ ನಾವೆಲ್ಲರೂ ಕೂಡುವಂಥ ಒಂದು ಕೆಲಸ ಆಗಬೇಕು. ಸಂಜೆ 5:30ಕ್ಕೆ ಎಸ್.ಜಿ. ಜೂನಿಯರ್ ಕಾಲೇಜ್ ಗ್ರೌಂಡ್ಸ್ನಲ್ಲಿ ಬೃಹತ್ ಹಿಂದೂ ಸಮಾವೇಶ ನಡೀತಾ ಇದೆ. ಅಖಂಡ ಒಂದು ಸಂಕಲ್ಪ ದಿನ ಏನು ನಡೀತಾ ಇದೆ, ಅದಕ್ಕೆಲ್ಲರೂ ಕೂಡ ಕೈ ಜೋಡಿಸೋಣ. ದಯವಿಟ್ಟು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರ ಅಂತೇಳಿ ನಾನು ನಂಬಿದ್ದೀನಿ. ಧನ್ಯವಾದ.
ದೇಶಭಕ್ತ ನಾಗರಿಕರೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.